ಒಂದು ಕಾಲ ಇತ್ತು, RSS ಹಿರಿಯ ಕಲ್ಲಡ್ಕ ಪ್ರಭಾಕರ ಭಟ್ ಏನೇ ಮಾಡಿದ್ರು, ಏನೇ ತೆಗಳಿದ್ರು, ಏನೇ ಬೊಗಳಿದ್ರು ಅದು ನಡೆಯುತ್ತೆ ಅನ್ನೋ ಕಾಲ ಇಲ್ಲಿ ಇತ್ತು. ತನ್ನ ಎಲುಬಿಲ್ಲದ ನಾಲಿಗೆಯನ್ನ ಬೇಕಾಬಿಟ್ಟಿ ಹೊರಳಾಡಿಸಿದ್ರು ಕಲ್ಲಡ್ಕ ಭಟ್ರಿಗೆ ಯಾವ ತೊಂದರೆಯೂ ಆಗ್ತಾ ಇರಲಿಲ್ಲ. ಎಷ್ಟೇ ಪ್ರಚೋದನೆಯ ಮಾತುಗಳನ್ನಾಡಿದ್ರು, ಎಷ್ಟೇ ದ್ವೇಷ ಭಾಷಣ ಮಾಡಿದ್ರೂ ಅವರ ಒಂದು ಕೂದಲು ಕೊಂಕಿರ್ಲಿಲ್ಲ. ಕೇಸ್ ದಾಖಲಾದರೂ ಕೂಡ ವ್ಯವಸ್ಥೆಯ ಸಹಕಾರದಿಂದ ಅವರು ಬಚಾವಾಗ್ತಾ ಇದ್ರು. ಪೊಲೀಸರು ಹೆಸರಿಗಷ್ಟೇ ವೀಕ್ ಕೇಸ್ ದಾಖಲಿಸ್ತಾ ಇದ್ರು. ಕೋರ್ಟ್ನಲ್ಲಿ ಕೇಸ್ ಬಿದ್ದು ಹೋಗ್ತಾ ಇತ್ತು. ಭಟ್ರು ಬಚಾವಾಗಿ ಮತ್ತದೇ ದ್ವೇಷ ಭಾಷಣಗಳನ್ನ ಮುಂದುವರಿಸ್ತಲೇ ಬಂದಿದ್ರು. ಆದ್ರೆ ಅದೇ ಕಲ್ಲಡ್ಕ ಭಟ್ರಿಗೆ ಈಗ ಢವ ಢವ ಶುರುವಾಗಿದೆ. ಅವರು ಮೊದಲ ಬಾರಿಗೆ ಕಾನೂನಿನ ಕುಣಿಕೆಯಲ್ಲಿ ಬಂದಿಯಾಗಿ ಭಯಕ್ಕೊಳಪಟ್ಟಿದ್ದಾರೆ. ಕಲ್ಲಡ್ಕ ಭಟ್ರನ್ನ ಕಾನೂನಿನ ಕೈಗಳು ಈಗ ಕಟ್ಟಿ ಹಾಕಿದೆ. ಭಟ್ರು ಈಗ ಬಂಧನದ ಭೀತಿಯಲ್ಲಿದ್ದಾರೆ. ನನ್ನ ಅರೆಸ್ಟ್ ಮಾಡೋಕೆ ಅವಕಾಶ ಕೊಡಬೇಡಿ ಮಾರ್ರೆ ಎಂದು ಅವರು ಈಗ ನ್ಯಾಯಾಂಗದ ಮುಂದೆ ಬೇಡಿಕೊಳ್ಳುವಂತಾಗಿದೆ. ಈಗ ಭಟ್ರಿಗೆ ವಯಸ್ಸಾಗಿರೋದು ನೆನಪಾಗಿದೆ. ನನ್ನ ಹಾರ್ಟು ವೀಕು ಅಂತ ಅವರ ಅರಿವಿಗೆ ಬಂದಿದೆ. ದಮ್ಮಯ್ಯ ನನ್ನ ಅರೆಸ್ಟ್ ಮಾಡಬೇಡಿ ಎಂದು ಅವರು ಅಂಗಲಾಚುವಂತಾಗಿದೆ. ಶ್ರೀರಂಗಪಟ್ಟಣದಲ್ಲಿ ಮುಸ್ಲಿಂ ಮಹಿಳೆಯರನ್ನ ನಿಂದಿಸಿರುವ ಪ್ರಕರಣ ಈಗ ಕಲ್ಲಡ್ಕ ಭಟ್ರಿಗೆ ಕೊರಳಾಗಿ ಪರಿಣಮಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿ Congress ಸರ್ಕಾರದ ನಡೆ ಕಲ್ಲಡ್ಕ ಭಟ್ರನ್ನ ಬಚಾವ್ ಮಾಡೋ ತರನೇ ಇತ್ತು. ಆದ್ರೆ ಭಟ್ರು ಅಷ್ಟು ಸುಲಭದಲ್ಲಿ ಬಚಾವಾಗ್ಲೂ ಒಬ್ಬ ವ್ಯಕ್ತಿ ಅವಕಾಶ ಕೊಟ್ಟಿಲ್ಲ. ಅವರೇ ಬಾಲನ್, ಖ್ಯಾತ criminal lawyer S Balan, the real Vakil Saab Balan. ಮತ್ತೊಬ್ಬರು ದೂರುದಾರೆ ನಜ್ಮಾ ನಜೀರ್ ಚಿಕ್ಕನೇರಳೆ. ನಜ್ಮಾ ಕೊಟ್ಟಿರೋ ಪರಿಣಾಮಕಾರಿ ದೂರು ಮತ್ತು ವಕೀಲ ಬಾಲನ್ ಅವರ ಪ್ರಖರವಾದ ವಾದಗಳು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ನಿದ್ದೆ ಕಸಿಯುವಂತೆ ಮಾಡಿದೆ. ಭಟ್ರೀಗ ನಿದ್ದೆ ಇಲ್ಲದ ರಾತ್ರಿಯನ್ನ ಕಳೆಯುವಂತಾಗಿದೆ. ಭಟ್ರ ನಿರೀಕ್ಷಣಾ ಜಾಮೀನು ಅರ್ಜಿಯ ವಾದ ಪ್ರತಿವಾದಗಳೆಲ್ಲ ಮುಗ್ದಿದ್ದು, ಇದೇ 17ನೇ ತಾರೀಕಿನಂದು ಅವರ ಜಾಮೀನು ಅರ್ಜಿಯ ಆದೇಶ ಹೊರಬರಲಿದೆ. ಭಟ್ರಿಗೆ ನಾಡಿದ್ದು ಬೇಲ್ ಸಿಗ್ಬೋದು, ಸಿಗದೆಯೂ ಇರಬಹುದು. ಆದ್ರೆ ಕೋರ್ಟ್ ಮುಂದೆ ಭಟ್ರ ಕರಾಳ ಇತಿಹಾಸಗಳೆಲ್ಲವೂ ದಾಖಲಾಗಿದೆ. ಸದ್ಯ ಭಟ್ರು ಬಂಧನದ ಭೀತಿಯಲ್ಲೂ ಇದ್ದಾರೆ. ಮೊದಲೇ ಹೃದಯ ರೋಗಿಯಾಗಿರುವ ಅವರ ಎದೆಯೊಳಗೆ ಢವಢವ ಶುರುವಾಗಿದೆ. ಕಳೆದ 30 ವರ್ಷಗಳಿಂದ ಕಲ್ಲಡ್ಕ ಭಟ್ರು ತನ್ನ ಎಲುಬಿಲ್ಲದ ನಾಲಿಗೆಯನ್ನ ಬೇಕಾಬಿಟ್ಟಿಯಾಗಿ ಹೊರಳಾಡಿಸ್ತಾನೆ ಬಂದಿದ್ರು. ಬಾಯಿಗೆ ಬಂದಿದ್ದನ್ನೆಲ್ಲ ಕಕ್ತಾ ಇದ್ರು. ಮುಸ್ಲಿಮರಿಗೆ ಬೈಯೋದು, ಕ್ರಿಶ್ಚಿಯನರಿಗೆ ಬೈಯೋದು, Congress ಸಿಗರಿಗೆ ಬೈಯೋದು, ಕಮ್ಯುನಿಸ್ಟರಿಗೆ ಬೈಯೋದು, ಬ್ಯಾರಿಗಳು ಅಂತ ಹೀಯಾಳಿಸೋದು, ಗಾಂಧಿ ಅಂಥವರನ್ನೇ ಅವಹೇಳನ ಮಾಡೋದು, ಗೋಡ್ಸೆಯನ್ನ ಸಮರ್ಥಿಸುವುದು, ಮಹಿಳೆಯರನ್ನ ತುಚ್ಛವಾಗಿ ನಿಂದಿಸುವುದು, ಇದು ಭಟ್ರ ನಿತ್ಯದ ಕಾಯಕವಾಗಿತ್ತು. ಮುಸ್ಲಿಂ ಮಹಿಳೆಯರನ್ನಷ್ಟೇ ಅಲ್ಲ, ಹಿಂದೂ ಮಹಿಳೆಯರ ಬಗ್ಗೆಯೂ ಕಲ್ಲಡ್ಕದ ಭಟ್ರು ಹಲವು ಸಲ ಹೀನಾಯವಾಗಿ ಮಾತನಾಡಿದ್ದಾರೆ.
ಯಾವಾಗೆಲ್ಲ ಭಟ್ರು ತನ್ನ ಭಾಷಣದಿಂದ ವಿವಾದ ಮಾಡ್ತಾ ಇದ್ರು, ಬಳಿಕ ಅದನ್ನ ಸಮರ್ಥನೆಯೂ ಮಾಡ್ತಾ ಇದ್ರು, ಕೇಸ್ಗೆ don't care ಮಾಡ್ತಾ ಇದ್ರು. ಕೇಸ್ ಆದಾಗ್ಲೆಲ್ಲ ತನ್ನ ಚೇಲಾಗಳನ್ನ ಮುಂದೆ ಬಿಟ್ಟು ರಕ್ಷಣೆ ಪಡೀತಾ ಇದ್ರು. ಆದ್ರೆ ಈ ಸಲ ಭಟ್ರ ಆ ಯಾವ ಆಟಗಳು ಕೂಡ ನಡೆದಿಲ್ಲ. ಶ್ರೀರಂಗಪಟ್ಟಣದ ಪ್ರಕರಣದ ಸಂಬಂಧ ಭಟ್ರು ತಂಡ ಹೊಡೆದಿದ್ದಾರೆ. ಸದ್ಯ ಬಾಯಿಗೆ ಬೀಗ ಹಾಕಿರೋ ಭಟ್ರು ಮೌನಕ್ಕೆ ಶರಣಾಗಿ ನ್ಯಾಯಾಂಗದ ಮುಂದೆ ಅಂಗಲಾಚುವ ಪರಿಸ್ಥಿತಿಗೆ ಬಂದಿದ್ದಾರೆ. ನನಗೆ 80 ವರ್ಷ ಆಗಿದೆ, ನಾನು ಹಾರ್ಟ್ ಪೇಷಂಟ್ ಇದ್ದೀನಿ, ನನಗೆ ದಯೆ ತೋರಿಸಿ ಎಂದು ಅಂಗಲಾಚಬೇಕಾದ ಪರಿಸ್ಥಿತಿಗೆ ಬಂದಿದ್ದಾರೆ. ಭಟ್ರನ್ನ ಈ ರೀತಿಯಾಗಿ ಕಟ್ಟಿ ಹಾಕಿರೋದು ವಕೀಲ್ ಸಾಬ್ ಬಾಲನ್ ಅವರು. ದೂರುದಾರೆ ಪರವಾಗಿ ಹೈಕೋರ್ಟ್ ಮತ್ತು ಶ್ರೀರಂಗಪಟ್ಟಣದ ನ್ಯಾಯಾಲಯದಲ್ಲಿ ವಕಾಲತ್ತು ಹಾಕಿರೋ ವಕೀಲ ಬಾಲನ್ ಅವರು ಸದ್ಯ ಕಲ್ಲಡ್ಕ ಭಟ್ರ ಬೆನ್ನು ಬಿದ್ದಿದ್ದಾರೆ. ದ್ವೇಷ ಭಾಷಣ ಮಾಡುವ ಕೋಮುವಾದಿ ಕಲ್ಲಡ್ಕ ಭಟ್ರ ವಿರುದ್ಧ ಕಾನೂನು ಸಮರ ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಭಟ್ರಿಗೆ ಬೇಲ್ ಕೊಡಬಾರದು ಅಂತ ಗಟ್ಟಿ ವಾದಗಳನ್ನ ಮಾಡಿ ಮುಗಿಸಿದ್ದಾರೆ. ಕಲ್ಲಡ್ಕ ಭಟ್ರು ಸಮಾಜಘಾತುಕ ಶಕ್ತಿ ಎಂಬುದನ್ನ ಕೋರ್ಟಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆರೋಪಿಗೆ ನ್ಯಾಯಾಂಗದ ಮೇಲೂ ನಂಬಿಕೆ ಇಲ್ಲದನ್ನ ಕೋರ್ಟ್ ಮುಂದಿಟ್ಟಿದ್ದಾರೆ. ನ್ಯಾಯಾಂಗವನ್ನ ಅಗೌರವಿಸಿರುವ ಭಟ್ರ ಹೇಳಿಕೆಯನ್ನ ಕೋರ್ಟ್ಗೆ ತಿಳಿಸಿದ್ದಾರೆ. ದೇಶದೊಳಗೆ ಆಂತರಿಕ ಭಯೋತ್ಪಾದನೆ ಮಾಡಲು ಭಟ್ರು ಬಯಸಿದ್ದಾರೆ, ಅವರು ದೇಶದ್ರೋಹದ ಕೃತ್ಯ ಮಾಡ್ತಾ ಇದ್ದಾರೆ ಎಂದು ಬಾಲನ್ ವಾದ ಮಂಡಿಸಿದ್ದಾರೆ. ಈ ಪ್ರಕರಣದಲ್ಲಿ ಆರೋಪಿ IPC section 153A ಅಡಿಯಲ್ಲಿ ಆರೋಪಿ ಅಪರಾಧ ಮಾಡಿದ್ದು ಹಿಂದೂಗಳು ಮತ್ತು ಮುಸ್ಲಿಮರ ಸಾಮರಸ್ಯವನ್ನ ಕದಡುವ ಉದ್ದೇಶ ಅವರಲ್ಲಿದೆ ಎಂದು ಬಾಲನ್ ಪ್ರಖರವಾದ ವಾದ ಮಂಡಿಸಿದ್ದಾರೆ. ಭಟ್ರ ಮೇಲಿರೋ ಆರೋಪ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿರೋದನ್ನ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ದ್ವೇಷ ಭಾಷಣಕಾರರ ವಿರುದ್ಧ ಸುಪ್ರೀಂ ಕೋರ್ಟ್ ಆದೇಶವನ್ನ ಉಲ್ಲೇಖ ಮಾಡಿದ್ದಾರೆ. ಭಟ್ರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಬೇಕಾದ ಅನಿವಾರ್ಯತೆಗಳನ್ನ ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ಹೀಗಾಗಿ ಕಲ್ಲಡ್ಕ ಭಟ್ರಿಗೆ ಕೊಟ್ಟಿರೋ ಮಧ್ಯಂತರ ನಿರೀಕ್ಷಣಾ ಜಾಮೀನು ರದ್ದು ಮಾಡಬೇಕೆಂದು ಕೋರಿದ್ದಾರೆ. ಕಲ್ಲಡ್ಕ ಭಟ್ರ ದ್ವೇಷ ಭಾಷಣಗಳ ಇತಿಹಾಸವನ್ನೇ ವಕೀಲ ಬಾಲನ್ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಅವರೊಬ್ಬ ಹ್ಯಾಬಿಚುವಲ್ ಅಫೆಂಡರ್ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಭಟ್ರ ವಿರುದ್ಧ ಈ ಹಿಂದೆ ದಾಖಲಾಗಿರೋ ಪ್ರಕರಣಗಳನ್ನ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಕೊಲೆ ಪ್ರಕರಣವು ಸೇರಿದಂತೆ 1976ರಿಂದ 2023ರ ಅಂತ್ಯದವರೆಗೆ ಕಲ್ಲಡ್ಕ ಭಟ್ರ ವಿರುದ್ಧ ದಾಖಲಾದ ಹಲವು ಪ್ರಕರಣಗಳನ್ನ ಮುಂದಿಟ್ಟು ಅವರ ವಿರುದ್ಧ ರೌಡಿ ಶೀಟರ್ ತೆರೆಯಬಹುದು ಅಂತ ತನ್ನ ವಾದದಲ್ಲಿ ತಿಳಿಸಿದ್ದಾರೆ. ಆರೋಪಿ ವಿರುದ್ಧ UAPA ಕಾಯ್ದೆ, ಕೋಕಾ ಕಾಯ್ದೆಯಡಿ ಕೇಸ್ ಹಾಕಿ ಬಂಧಿಸಬೇಕು ಅಂತ ಅವರು ಮನವಿ ಮಾಡಿದ್ದಾರೆ. ಈ ಕೇಸಲ್ಲಿ ಬೇಲ್ ಕೊಟ್ರೆ ಕಲ್ಲಡ್ಕ ಭಟ್ರು ಮತ್ತದೇ ಹಳೆ ಚಾಳಿ ಮುಂದುವರಿಸ್ತಾರೆ. ಹೀಗಾಗಿ ಬೇಲ್ ಕೊಡಬಾರ್ದು, ಬೇಲ್ ಕೊಟ್ರೆ ಅಪರಾಧ ಮಾಡಲು ಸಪೋರ್ಟ್ ಮಾಡಿದಂತೆ ಆಗುತ್ತೆ ಎಂದು ಬಾಲನ್ ವಾದ ಮಂಡಿಸಿದ್ದಾರೆ. ಹೀಗೆ ತನ್ನ ಪ್ರಖರವಾದ ವಾದಗಳ ಮೂಲಕ ವಕೀಲ ಬಾಲನ್ ಕಲ್ಲಡ್ಕ ಭಟ್ ಅವರನ್ನ ಕಾಡಿದ್ದಾರೆ. ಭಟ್ರ ನಿದ್ದೆಯನ್ನ ಕಸಿದಿದ್ದಾರೆ. ಬಾಲನ್ ಅವರು ಈ ಕೆಲಸ ಮಾಡ್ತಾ ಇರೋದು ಹಣಕ್ಕಾಗಿ ಅಲ್ಲ, ಅವರು ಈ ಕೆಲಸ ಮಾಡ್ತಿರೋದು ಉತ್ತಮ ಸಮಾಜಕ್ಕಾಗಿ, ಕೋಮುವಾದ ಮತ್ತು ಕೋಮುವಾದಿಗಳನ್ನ ನಿರ್ಮೂಲನೆಗಾಗಿ. ಬಾಲನ್ ಅವರ ಈ ಬದ್ಧತೆಯನ್ನ, ಅವರ ಧೈರ್ಯವನ್ನ ನಾವು ಮೆಚ್ಚಲೇಬೇಕು.